ನಾನು ನನಗೆ ಈ ವಿಷಯ ನಾನು ರಾತ್ರಿ ನಾನು ಎಲ್ಲೋ ಔಟ್ ಸ್ಕರ್ಟ್ಸಲ್ಲಿದ್ದೆ ಸೊ ನಾನು ಇವಾಗ ಬರ್ತಿರ್ಬೇಕಿದ್ದರೆ ಆ ಒಂದು ನ್ಯೂಸ್ನ ನೋಡಿದೆ ತುಂಬ ಬೇಜಾರಾಯಿತು ಬಟ್ ನನಗೆ ಶಾಕ್ ಆಗ್ತಿದೆ ಅಂದರೆ ಈ ನಡುವೆ ಸುಮಾರಷ್ಟು ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತಿದೆ ಅವರು ರೌನ್ ಆಗಿ ಕೂಡ ಹೋದರು ನಂಗೆ ಅರ್ಥ ಆಗ್ತಿಲ್ಲ ಲೈಕ್ ವಾಟ್ ಇಸ್ ಹ್ಯಾಪ್ನಿಂಗ್ ಇದಕ್ಕೆ ಕಾರಣ ಏನು ಅಂತ ಅಂದರೆ ಸುಮಾರಷ್ಟು ಯಂಗ್ ಯಂಗ್ಸ್ಟರ್ಸ್ ನಮ್ಮ ಅಪ್ಪು ಬಾಸ್ ಕೂಡ ಅಂದರೆ ಹಾರ್ಟ್ ರಿಲೇಟೆಡ್ ಡಿಸೀಸಿಂದ ಡಿಸೀಸು ಅಲ್ಲ ಸಡನ್ ಆಗಿರೋಂಥದ್ದು ನನ್ಗೆ ಸತಿ ಶಾಕ್ ಆಗುತ್ತೆ ಬಿಕಾಸ್ ನಾನು ತುಂಬ ವರ್ಕೌಟ್ ಮಾಡ್ತೀನಿ ಇದು ಯಾವುದರಿಂದ ಆಗ್ತಿದೆ ಅಂತ ನಂಗೆ ಗೊತ್ತಿಲ್ಲ ಅದಕ್ಕೆ ಮೂಲ ಕಾರಣ ಏನು ಅಂತ ಗೊತ್ತಿಲ್ಲ ಸೊ ಒಂದೇ ವಿಷಯ ಹೇಳ್ಬೋದು ಎಷ್ಟಾಗುತ್ತೋ ಎಲ್ಲಕ್ಕಿಂತ ಜಾಸ್ತಿ ಇಂಪಾರ್ಟೆಂಟ್ ಆಗಿರೋದು ಇವತ್ತು ಈ ಸಮಯ ಇರೋ ತನಕ ನಾವು ಖುಷಿಯಾಗಿರಬೇಕು ಅಷ್ಟೆ ಅದಕ್ಕಿಂತ ಹೆಚ್ಚಾಗಿ ನಾವು ಇನ್ನೇನು ಮಾಡೋಕ್ಕಲ್ಲ ನಾನು ವರ್ಕೌಟ್ ಮಾಡಿ ಅಂತ ಹೇಳೋಕ್ಕಾಗಲ್ಲ ಯಾಕಂದರೆ ಅಪ್ಪು ಸರ್ ಅಷ್ಟು ಯಾರು ಮಾಡ್ತಾರೆ ಯಾರು ಮಾಡ್ತಿದ್ರು ಹೇಳಿ ಸೊ ಐ ಐ ಐ ಕ್ಯಾನ್ ಜಸ್ಟ್ ಏನು ಮಾಡ್ತಿದ್ರು ಖುಷಿಯಾಗಿ ಮಾಡಿ ಬೇರೆಯವರಿಗೂ ಖುಷಿ ಕೊಡೋಕೋಸ್ಕರ ಮಾಡಿ ಸ್ಟ್ರೆಸ್ ಕಮ್ಮಿ ಆಗುತ್ತೆ ಹೊಟ್ಟೆಯಲ್ಲಿ ಸೊ ಸ್ಟ್ರೆಸ್ ಕಮ್ಮಿ ಆದರೆ ಹಾರ್ಟು ತುಂಬ ಖುಷಿ ಖುಷಿಯಾಗಿರುತ್ತೆ ಆ್ಯಂಡ್ ಮೋಸ್ಟ್ಲಿ ನಾವೆಲ್ಲ ಒಂದು ಸ್ವಲ್ಪ ಜಾಸ್ತಿ ಟೈಮ್ ತನಕ ಹಿಂಗೆ ಮುಖ ಮುಖ ನೋಡಿಕೊಂಡು ಪ್ರತಿ ಸಲ ಬರ್ಡೇ ಆಚರಿಸ್ಬೋದು ಎಸ್ ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲ ಬಂದಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಆಮ್ ಸಾರಿ ನಾನು ತುಂಬ ಲೇಟ್ ಬಂದೆ ಬಿಕಾಸ್ ತುಂಬಾ ಟ್ರಾಫಿಕ್ ಇತ್ತು ಅಂಡ್ ಮಳೆ ಕೂಡ ಆಯಿತು ಬಟ್ ಇಲ್ಲಿ ತನಕ ನೀವು ಕಾದಿದ್ದಕ್ಕೆ ಅಂಡ್ ಇಷ್ಟು ಸಪೋರ್ಟ್ ಮಾಡ್ತಿರೋದಕ್ಕೆ ತುಂಬಾ ಖುಷಿ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್ ಹೀಗೆ ಸಪೋರ್ಟ್ ಮಾಡ್ತಾರೆ ಆದಷ್ಟು ಬೇಗ ಒಂದು ಒಳ್ಳೆ ಸಿನಿಮಾ ಜೊತೆ ನಿಮ್ ಎದುರುಗಡೆ ಬರ್ತೀನಿ